ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ashwini Jain. Welcome to our channel ಕನಸುಗಳ ಅಕ್ಷರಧಾರೆ. ಇದು ಅಕ್ಷರಗಳ ಆಲಾಪ. ಕಥೆಯನ್ನು ಪ್ರಾರಂಭ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ದಯವಿಟ್ಟು ಕಥೆಯನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈ ಧಾರಾವಾಹಿಯ ಹಿಂದಿನ ಅಧ್ಯಾಯವನ್ನು ಕೇಳಿ ನೀವೆಲ್ಲ ಇಷ್ಟಪಟ್ಟಿದ್ದೀರಿ ಎಂದು ಭಾವಿಸುತ್ತೇನೆ. ಈಗ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಕಥೆಯ ಶೀರ್ಷಿಕೆ ಈ ಜೀವ ನಿನಗಾಗಿ, ಅಧ್ಯಾಯ 3. ಪಾರ್ಟಿ ಮುಗಿಸಿ ಎಲ್ಲರನ್ನೂ ಬೀಳ್ಕೊಟ್ಟು ಇನ್ನೇನು ತಾವೂ ಹೊರಡಬೇಕು ಎನ್ನುವಷ್ಟರಲ್ಲಿ ಕೃತಿ ಮೊಬೈಲ್ ರಿಂಗ್ ಆಯಿತು. ರಿಸೀವ್ ಮಾಡಿದ ಕೂಡಲೇ ಆ ಕಡೆಯಿಂದ, "Hi sweetie, today you looking gorgeous. ನಂದೇ ದೃಷ್ಟಿ ತಾಕುತ್ತೆ ಅನ್ಸುತ್ತೆ. ಪಾರ್ಟಿ ಹೇಗಾಯಿತು? ಅದೆಷ್ಟು ಜನರ ದೃಷ್ಟಿ ನನ್ನ ಸ್ವೀಟಿ ಮೇಲೆ ಬಿದ್ದಿದೆಯೋ" ಎಂದು ಕೊನೆ ಮಾತನ್ನು ಸಣ್ಣಗೆ ಹೇಳಿದನು. ಅವನು ಎಷ್ಟೇ ಸಣ್ಣಗೆ ಹೇಳಿದರೂ ಅವನ ದನಿ ಅವಳಿಗೆ ಸ್ಪಷ್ಟವಾಗಿ ಕೇಳಿಸಿತ್ತು. ಅವನ ಹೊಟ್ಟೆ ಉರಿ ನೋಡಿ ಅವಳಿಗೆ ನಗು ಬರುತ್ತಿತ್ತು. ಆದರೂ ನಗದೆ ನಗು ತಡೆದುಕೊಂಡು ಮಾತನಾಡಿದಳು. ಪಾರ್ಟಿ ಸೂಪರಾಗಾಯಿತು ಹೀರೋ. ತುಂಬ ಜನ ಬಿಸ್ನೆಸ್ ಫ್ರೆಂಡ್ಸ್ ಆದರು. ನಮ್ಮ ಮುಂದಿನ ಪ್ರಾಜೆಕ್ಟ್ಗೆ ಹೆಲ್ಪ್ ಆಗುತ್ತೆ ಅದು. ಮೆಹ್ತಾ ಜೊತೆ ಡಿಸ್ಕಷನ್ ಕೂಡ ಮಾಡಿದ್ದೇನೆ. ಮುಂದಿನದ್ದೆಲ್ಲ ಅವರೇ ನೋಡ್ಕೋತಾರೆ. ಇನ್ನು ಕನ್ಸ್ಟ್ರಕ್ಷನ್ ಕೆಲಸ ಮಿತ್ರ ಬಿಲ್ಡರ್ಸ್ ಅಂತ ನಮ್ಮ ಹಾಗೆ ಕೆಲವು ಸಮಾಜಮುಖಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಅವರ ಕಂಪನಿಗೆ ನಮ್ಮ ಹೊಸ ಪ್ರಾಜೆಕ್ಟ್ ಕೊಟ್ಟರೆ ಒಳ್ಳೆಯದು ಅನ್ನಿಸ್ತು. ಕೊಟೇಶನ್ ಸಬ್ಮಿಟ್ ಮಾಡೋಕೆ ಹೇಳಿದ್ದೀನಿ. ನಿಂಗೂ ಫಾರ್ವರ್ಡ್ ಮಾಡ್ತೀನಿ. ನೀನೊಮ್ಮೆ ಚೆಕ್ ಮಾಡಿ ಫೈನಲ್ ಮಾಡು ಎಂದು ಒಂದೇ ಉಸಿರಿಗೆ ಹೇಳಿ ಮುಗಿಸಿದಳು. ಅವಳ ಕಾರ್ಯವೈಖರಿಯೇ ಅಂಥದ್ದು. ಕೆಲಸ ಅಂತ ಬಂದರೆ ಮುಗೀತು, ಬೇರೆ ಯಾವುದರ ಬಗ್ಗೆಯೂ ಆಲೋಚಿಸುತ್ತಿರಲಿಲ್ಲ. ಹೊಸ ಪ್ರಾಜೆಕ್ಟ್ ಬಗ್ಗೆ ಅವಳ ಆಸಕ್ತಿ ಕಂಡು ಒಮ್ಮೆ ಮೆಲು ನಕ್ಕವನು, ವೆರಿ ಗುಡ್ ಸ್ವೀಟಿ ಎಂದು ಡಿನ್ನರ್ ಆಯ್ತಾ ಎಂದು ಕಾಳಜಿಯಿಂದ ಕೇಳಿದ. ಆಯಿತು ಹ್ಯಾಂಡ್ಸಮ್, ನಿಂದಾಯ್ತಾ ಎಂದು ಮರುಪ್ರಶ್ನಿಸಿದಳು. ಹಾಂ, ಕಣ್ಣಿಗಂತೂ ಸೂಪರಾಗಾಯ್ತು. ಇವತ್ತು ಕಣ್ಣಿಗೆ ಮೃಷ್ಟಾನ್ನ ಭೋಜನವೇ ಆಯಿತು. ಇನ್ನು ಹೊಟ್ಟೆಗೆ ನೋಡ್ಕೋಬೇಕು ಎಂದು ತುಂಟತನದಿಂದ ಅವಳ ಮುಖ ನೋಡುತ್ತಲೇ ಹೇಳಿದ. ಅವನ ಮಾತಿನ ತಾತ್ಪರ್ಯ ಅರಿತವಳು ಸುಮ್ಮನೆ ಒಂದು ಸ್ಮೈಲ್ ಮಾಡಿ, ಸರಿ, ತುಂಬ ಲೇಟ್ ಆಯಿತು, ಊಟ ಮಾಡಿ ಮಲಗಿ, ನಾವು ಹೋಟೆಲ್ ಹೋಗಬೇಕು, ನಾಳೆ ಕಾಲ್ ಮಾಡ್ತೀನಿ ನಿಮಗೆ, ಪಪ್ಪಂಗೂ ನಾಳೆ ಮಾಡ್ತೀನಿ ಅಂತ ಹೇಳು, good night, take care, bye ಎಂದು ಫೋನ್ ಇಡಲು ನೋಡಿದಳು. ತಕ್ಷಣ, ಹೇ ವೇಟ್ ವೇಟ್, ಇಷ್ಟು ನೈಟ್ ಎರಡು ಮುದ್ದಾಗಿರೋ ಬೊಂಬೆಗಳು ಅದು ಬೆಂಗಳೂರಲ್ಲಿ ಓಡಾಡಿದರೆ ಹುಡುಗರ ಗತಿ ಏನಾಗಬೇಡ, ನೀವಿಬ್ಬರೇ ಹೋಗೋದು ಬೇಡ, ಹೊರಗೆ ನಿಮ್ಮ ಕಾರ್ ಹತ್ರ ಒಬ್ಬರು ವೇಟ್ ಮಾಡ್ತಾ ಇದ್ದಾರೆ, ಅವರು ನಿಮ್ಮನ್ನು ಸೇಫಾಗಿ ನಿಮ್ಮ ಡೆಸ್ಟಿನಿ ಮುಟ್ಟಿಸ್ತಾರೆ ಎಂದು ಹೇಳಿದ. ಅವನ ರೀತಿಯೇ ಹಾಗೆ. ಕ್ಷಣವೂ ಅವನ ಅನುಪಸ್ಥಿತಿ ಕಾಡದಷ್ಟು ಕಾಳಜಿ ಮಾಡುವನು. ಎಲ್ಲಿದ್ದರೇನು ನಮ್ಮವರ ಕಾಳಜಿ ಮಾಡಲು, ಜವಾಬ್ದಾರಿ ವಹಿಸಿಕೊಳ್ಳಲು. ಇವನದ್ದು ಅದೇ ಪರಿ.
ಅವನ ಕಾಳಜಿಗೆ ಮನಸ್ಸು ತುಂಬಿ ಬಂದರೂ ದೂರ ಇದ್ದೂ ಕಾಳಜಿ ಮಾಡುವ ಅವನ ಪರಿಗೆ ಖುಷಿಪಟ್ಟಿದ್ದಳು. ಆದರೂ ಅವನೆಲ್ಲ ಕೆಲಸಗಳ ಮಧ್ಯೆಯೂ ಅವನು ಇವಳ ಜವಾಬ್ದಾರಿ ವಹಿಸಿಕೊಂಡು ಮಾಡುವುದು ಅವನಿಗೆ ತನ್ನಿಂದ ಹೊರೆಯಾಗಬಾರದು ಎಂದು ಅವಳ ಚಿಂತೆ. ಅವಳೆಷ್ಟೇ ನಿರಾಕರಿಸಿದರೂ ಅವನೂ ಕೇಳಲೊಲ್ಲ. ಓಕೆ ಹ್ಯಾಂಡ್ಸಮ್, ಬೇಡ ಅಂದರೆ ನೀನು ಕೇಳಲ್ಲ ಎಂದು ಹುಸಿ ಮುನಿಸಿನಿಂದಲೇ ಹೇಳಿದಳು. ಅವನ ಮೇಲೆ ಅವಳಿಗೆಂದೂ ಮುನಿಸಾಗದು, ಅದು ಅವನಿಗೂ ಗೊತ್ತಿರುವುದೇ. ಸರಿ, ಹೋಟೆಲ್ ಹೋದ್ಮೇಲೆ ಕಾಲ್ ಮಾಡು. ಇವಾಗ ಕಾರಲ್ಲಿ ಆರಾಮಾಗಿ ನಿದ್ದೆ ಮಾಡ್ತಾ ರೆಸ್ಟ್ ಮಾಡಿ, ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀರಾ. ಎಲ್ಲಿ ನಿನ್ನ adopt sister? Say thanks to her. Bye ಎಂದು ಹೇಳಿ ಕರೆ ತುಂಡರಿಸಿದ. ಓಕೆ ಬಾಯ್ ಎಂದಷ್ಟೇ ಹೇಳಿ ನೀತಾ ಜೊತೆ ಕಾರ್ ಕಡೆ ಹೊರಟಳು. ಹ್ಯಾಂಡ್ಸಮ್ ಹೇಳಿದಂತೆ ಕಾರಲ್ಲಿ ಇಬ್ಬರು ಹುಡುಗಿಯರು ಚೆನ್ನಾಗಿ ನಿದ್ದೆ ಮಾಡಿದ್ದರು. ಮ್ಯಾಮ್, ನಿಮ್ಮ ಡೆಸ್ಟಿನಿ ಬಂತು ಎಂಬ ಡ್ರೈವರ್ ಮಾತಿಗೆ ಇಬ್ಬರಿಗೂ ಎಚ್ಚರ ಆಗಿತ್ತು. ಕಣ್ಬಿಟ್ಟು ನೋಡಿದ ಹುಡುಗಿಯರು ತಾವು ತಲುಪಿದ ಜಾಗ ನೋಡಿ ಇಬ್ಬರೂ ಒಂದು ಕ್ಷಣ ಬೆದರಿದ ಹರಿಣಿಯರಾದರು. ಸುತ್ತ ಮತ್ತೊಮ್ಮೆ ಮಗದೊಮ್ಮೆ ಕಣ್ಣಾಡಿಸಿ ಸ್ಥಳ ವೀಕ್ಷಣೆ ಮಾಡಿದರು. ಮ್ಯಾಮ್, ಹೋಗೋಣವೇ ಎಂದು ಮತ್ತೆ ಡ್ರೈವರ್ ಮಾತನಾಡಿಸಿದಾಗ ವಾಸ್ತವಕ್ಕೆ ಬಂದ ನೀತಾ ಮತ್ತು ಕೃತಿ ಮುಖಮುಖ ನೋಡಿಕೊಂಡರು. ನೀತಾ ಕೋಪವಂತೂ ಎಲ್ಲೆ ಮೀರಿತ್ತು. ಮನದಲ್ಲಿ ಎಷ್ಟೇ ಭಯ ಆಗಿದ್ದರೂ ಅದನ್ನು ತೋರ್ಗೊಡದೆ ಕೋಪದಿಂದ, ಎಲ್ಲಿಗೆ ಹೋಗೋದು? ಇದು ನಾವು ಸ್ಟೇ ಆಗಿದ್ದ ಹೋಟೆಲ್ ಅಲ್ಲ. ನಮ್ಮನ್ನು ಎಲ್ಲಿಗೆ ಕರ್ಕೊಂಡು ಬಂದಿದೀಯಾ? ಯಾರು ನೀನು? ನಾವ್ಯಾರು ಅಂತ ಗೊತ್ತಾ ನಿಂಗೆ? ನಮ್ಮ ಬಾಸ್ಗೆ ನಿನ್ನ ಈ ಕೆಲಸದ ಬಗ್ಗೆ ಗೊತ್ತಾದರೆ ನಿನ್ನನ್ನವರು ಕೊಂದೇ ಹಾಕ್ತಾರೆ, ಹುಷಾರ್ ಎಂದು ಗಾಬರಿಯಲ್ಲಿ ಏನೇನೋ ಮಾತನಾಡಿದಳು. ನೀತಾ, ಯಾಕಷ್ಟು ಟೆನ್ಷನ್ ಆಗ್ತೀಯಾ? ವಿಚಾರಿಸೋಣ ಇರು, ಒಂದು ನಿಮಿಷ ತಾಳ್ಮೆ ತಗೋ. ಈ ಹುಡುಗನನ್ನು ನಿಮ್ಮ ಬಾಸ್ ತಾನೇ ಹೈಯರ್ ಮಾಡಿರೋದು, ಮತ್ತ್ಯಾಕಷ್ಟು ಟೆನ್ಷನ್ ಆಗ್ತಾ ಇದೀಯಾ ಎಂದು ಸಮಾಧಾನ ಮಾಡಲು ಪ್ರಯತ್ನಿಸಿದಳು ಕೃತಿ. ಆದರೂ ನೀತಾ ಕೋಪ ಹಾಗೂ ಭಯ ಎರಡೂ ಕಿಂಚಿತ್ತೂ ಕಡಿಮೆ ಆಗಿರಲಿಲ್ಲ. ಅವರ ವಾದ ಕೇಳ್ತಾ ಇದ್ದ ಆ ವ್ಯಕ್ತಿ ಕಾರಿಂದ ಸ್ವಲ್ಪ ದೂರ ಹೋಗಿ ಯಾರಿಗೋ ಫೋನ್ ಮಾಡ್ತಾ ಇದ್ದ. ಇತ್ತ ಕಾರಲ್ಲಿ, ಕೃತಿ, ನಾವೆಲ್ಲಿಗೆ ಬಂದಿದ್ದೀವಿ? ಈ ಡ್ರೈವರ್ ನಮ್ಮನ್ನ ಎಲ್ಲಿಗೆ ಕರ್ಕೊಂಡು ಬಂದಿದ್ದಾನೆ? ನಾವೇನಾದರೂ ಕಿಡ್ನಾಪ್ ಆಗಿದ್ದೀವಾ? ಸರ್ಗೆ ಫೋನ್ ಮಾಡು ಮಾರೈತಿ ಮೊದಲು, ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ. ಅವನು ಯಾರಿಗೋ ಫೋನ್ ಮಾಡಿ ಮಾತಾಡ್ತಾ ಇದ್ದಾನೆ, ಏನೇ ಇದೆಲ್ಲ ಎಂದು ನೀತಾ ಒಂದೇ ಸಮನೆ ತಡಬಡಾಯಿಸಿದಳು. ನೀತಾ ಮಾತು ಕೇಳಿ ಈ ಸಾರಿ ಕೃತಿಗೂ ಕ್ಷಣ ಅಂಜಿಕೆ ಆದಂತೆ ಆಯಿತು. ತಾವೇನಾದರೂ ಟ್ರ್ಯಾಪ್ ಆಗಿದ್ದೀವಾ ಎಂದು ಕ್ಷಣ ಆಲೋಚಿಸಿದಳು. ಸುಮ್ಮನಿರು ನೀತಾ, ನನಗೂ ಭಯ ಪಡಿಸ್ಬೇಡ, ನನಗೆ ನಿಮ್ಮ ಸರ್ ಮೇಲೆ ನಂಬಿಕೆ ಇದೆ ಎಂದು ನೀತಾಗೆ ಗದರಿಸಿದಳು. ಅಷ್ಟರಲ್ಲಿ ಅವರನ್ನು ಕರೆತಂದ ವ್ಯಕ್ತಿ, ಮ್ಯಾಮ್, ಸರ್ ಲೈನಲ್ಲಿದ್ದಾರೆ, ನಿಮ್ಮ ಜೊತೆ ಮಾತಾಡಬೇಕಂತೆ ಅಂತ ಕೃತಿ ಕೈಗೆ ಮೊಬೈಲ್ ಕೊಟ್ಟು ತಾನು ದೂರ ಸರಿದು ನಿಂತನು. ಯಾವ ಸರ್ ಎಂದು ಅನುಮಾನಿಸುತ್ತಲೇ ಆ ವ್ಯಕ್ತಿ ಕೈಯಿಂದ ಮೊಬೈಲ್ ಪಡೆದ ಕೃತಿ ಸ್ಪೀಕರ್ ಆನ್ ಮಾಡಿ ನೀತಾಗೆ ಕೇಳಿಸ್ಕೊ ಅಂತ ಸನ್ನೆ ಮಾಡಿ ಹಲೋ ಎಂದಳು.
ಆ ಕಡೆಯಿಂದ ಅವಳ ದನಿಯಲ್ಲಿದ್ದ ಗಾಬರಿ ಗ್ರಹಿಸಿದ ವ್ಯಕ್ತಿಗೆ ಮನದಲ್ಲಿ ತಪ್ಪಿತಸ್ಥ ಭಾವ ಮೂಡಿತು. ಪಶ್ಚಾತ್ತಾಪದಿಂದ, I am really very very sorry sweetie, ನಿಂಗೆ ಏನೋ ಸರ್ಪ್ರೈಸ್ ಕೊಡೋಣ ಅಂತ ನಿಂಗೆ ಏನೂ ಹೇಳ್ದೆ ಇಷ್ಟೆಲ್ಲ ಅರೇಂಜ್ ಮಾಡಿದೆ ಅಷ್ಟೆ. ಬಟ್ ನೀನು ಇಷ್ಟು ಭಯ ಪಡ್ತೀಯ ಅಂದ್ಕೊಂಡಿರಲಿಲ್ಲ. I am really sorry dear ಎಂದನು. ಅವನ ದನಿಯಲ್ಲಿ ಪಶ್ಚಾತ್ತಾಪ ಎದ್ದು ಕಾಣುತ್ತಿತ್ತು. Hey handsome, don't feel bad. ನಾನು ನನ್ನ ನಂಬೋದಕ್ಕಿಂತ ಹೆಚ್ಚು ನಿನ್ನ ನಂಬ್ತೀನಿ, ನಂಗೇನೂ ಭಯ ಇಲ್ಲ. ಈ ನೀತಾನೇ ಸ್ವಲ್ಪ ಓವರ್ ಆಗಿ ಆಡಿದ್ದು ಎಂದು ನೀತಾ ಕಡೆಗೆ ಒಮ್ಮೆ ಗುರಾಯಿಸಿ ನೋಡಿದಳು. ನೀತಾ ತಪ್ಪಿತಸ್ಥೆಯಂತೆ ತಲೆ ತಗ್ಗಿಸಿ ಕೂತಳು. ಕೃತಿ ಮಾತು ಕೇಳಿ ಸಾಂತ್ವನ್ಗೆ ಈಗ ಸ್ವಲ್ಪ ಸಮಾಧಾನ ಆಯಿತು. Thank you Sweety ಎಂದನು. ಸರಿ ಹಾಗಾದರೆ ಆ ವ್ಯಕ್ತಿ ಕೈಗೆ ಮೊಬೈಲ್ ಕೊಟ್ಟು ಅವನ ಜೊತೆ ಹೋಗಿ, ನಾನು ಮತ್ತೆ ಫೋನ್ ಮಾಡ್ತೀನಿ ಎಂದು ಹೇಳಿ ಕರೆ ತುಂಡರಿಸಿದ. Okay Baba, bye, take care of yourself also ಎಂದು ನಕ್ಕು ಕರೆ ತುಂಡರಿಸಿ, ರೀ ಮಿಸ್ಟರ್ ಎಂದು ಆ ವ್ಯಕ್ತಿಯನ್ನು ಕರೆದು ಮೊಬೈಲ್ ಅವನ ಕೈಗೆ ಇಟ್ಟಳು. ಏನಂತೆ ಕೃತಿ, ಸರ್ ಏನು ಹೇಳಿದರು ಎಂದು ನೀತಾ ಉತ್ಸಾಹದಲ್ಲಿ ಕೇಳಿದಳು. ಅವಳ ಮೇಲಿನ ಮುನಿಸು ಇನ್ನೂ ಕೃತಿಗೆ ಕಡಿಮೆ ಆಗಿರಲಿಲ್ಲ. ನೀತಾಳಿಂದಾಗಿ ತನ್ನ ಹ್ಯಾಂಡ್ಸಮ್ ಬೇಸರ ಮಾಡಿಕೊಳ್ಳುವಂತೆ ಆಯಿತು ಎಂದು ಕೋಪ ಮಾಡಿಕೊಂಡಿದ್ದಳು. ಏನೋ ಸರ್ಪ್ರೈಸ್ ಇದೆ ಅಂತೆ, ಸೊ ನಾವು ಆ ವ್ಯಕ್ತಿ ಜೊತೆ ಹೋಗಬೇಕು ಅಂತ ಮುಖ ದುಮ್ಮಿಕ್ಕಿಸಿಕೊಂಡೇ ಹೇಳಿದಳು. ಕೃತಿ ಮಾತು ಕೇಳಿ ನೀತಾಗೆ ಕ್ಷಣ ಖುಷಿಯಾಯಿತು. ಅವರಿಬ್ಬರ ಅನುಬಂಧ ಕಂಡು ಅವಳ ಹೃದಯ ತುಂಬಿ ಬಂದಿತು. ಆದರೂ ಅವಳನ್ನು ಕಾಡುವ ಆಸೆ ನೀತಾಗೆ. ಕೃತಿಯನ್ನು ಗೋಳು ಹೊಯ್ದುಕೊಳ್ಳುವ ಸಣ್ಣ ಸಣ್ಣ ಅವಕಾಶವನ್ನೂ ಕೈಬಿಡಳು. ಕರ್ಮ, ನಾವು ಬೆಂಗಳೂರಿಗೆ ಬಂದು ಇನ್ನೂ 2 ಡೇಸ್ ಆಗಿಲ್ಲ, ಆಗಲೇ ಸರ್ಗೆ ನಿನ್ನ ಬಿಟ್ಟಿರೋಕ್ಕಾಗ್ತಿಲ್ಲ. ಅಲ್ಲಿ ಕೆಲಸ ಎಲ್ಲ ಬಿಟ್ಟು ಇಲ್ಲಿ ನಿನಗೆ ಸರ್ಪ್ರೈಸ್ ಪ್ಲ್ಯಾನ್ ಮಾಡ್ತಾ ಕೂತಿದಾರೋ ಏನೋ. ಮುಂಬೈ ಕಂಪನಿ ಗತಿ ಗೋವಿಂದ ಎನ್ನುತ್ತಾ ನಾಟಕೀಯವಾಗಿ ತಲೆ ಮೇಲೆ ಕೈ ಹೊತ್ತಳು. ಮತ್ತೆ ಮಾತು ಶುರು ಮಾಡಿ, ಕೃತಿ, ಸುಮ್ಮನೆ ಸರ್ಗೆ ಬೆಂಗಳೂರು ಬರೋಕೆ ಹೇಳಿಬಿಡು, ನಿನ್ನ ಜೊತೆನೇ ಇರಲಿ, ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗತ್ತೆ. ಬೇಕಿದ್ರೆ ನಾನು ಮುಂಬೈ ಹೋಗಿ ಅಲ್ಲಿ ವರ್ಕ್ ಅಪ್ಡೇಟ್ ಮಾಡ್ತೀನಿ, ನಿಮ್ಮಿಬ್ಬರಿಗೂ ತೊಂದರೆ ಮಾಡಲ್ಲ ಅಂತ ಮುಸಿ ಮುಸಿ ನಕ್ಕಳು. ಅವಳ ಮಾತು ಕೇಳಿ ಮೌನವಾದ ಕೃತಿ ನೋಡಿ ನೀತಾಗೆ ಬೇಸರವಾಯಿತು. ಸಾರಿ ಕೃತಿ, ನಿನ್ನ ಕಾಡ್ಸೋಕೆ ಅಂತ ಹೋಗಿ ನಿನ್ನ ಅತಿ ವೈಯಕ್ತಿಕ ವಿಚಾರ ಕೆದಕಿದೆ. I am really sorry, ನನ್ನ ಕ್ಷಮಿಸು ಎಂದು ಮನಸಾರೆ ಕ್ಷಮೆ ಕೇಳಿದಳು. ಪರವಾಗಿಲ್ಲ ಬಿಡು, ನಡಿ ಹೋಗೋಣ ಎಂದು ಇಬ್ಬರು ಹೊರಟರು. ಅದಾಗಲೇ ಮುಂದೆ ಬಂದ ವ್ಯಕ್ತಿ ಒಂದು ಪ್ರೈವೇಟ್ ಫ್ಲ್ಯಾಟ್ ಎದುರು ನಿಂತು ಬಾಗಿಲು ತೆಗೆದು, ಮ್ಯಾಮ್ ತಗೊಳ್ಳಿ ಫ್ಲ್ಯಾಟ್ ಕೀ, ನೀವು ಹೋಗಿ ಫ್ರೆಶ್ ಆಗಿ ಬನ್ನಿ, ಸರ್ ನಿಮಗೆ ಕಾಲ್ ಮಾಡ್ತಾರಂತೆ, ನಾನೇನು ಹೊರಡ್ತೀನಿ, ಇಲ್ಲೇ ಕೆಳಗೆ ಕಾರಲ್ಲಿ ಮಲಗಿರ್ತೀನಿ, ಏನಾದರೂ ಇದ್ದರೆ ಒಂದು ಕಾಲ್ ಮಾಡಿ, ವಿತಿನ್ 5 ಮಿನಿಟ್ಸ್ ನಿಮ್ಮ ಮುಂದಿರ್ತೀನಿ ಎಂದು ಹುಮ್ಮಸ್ಸಿನಿಂದ ಹೇಳಿದನು. ಅವನ ಕೈಯಿಂದ ಕೀ ತೆಗೆದುಕೊಂಡು ಕೃತಿ, ನೋಡಿ ಮಿಸ್ಟರ್ ಎಂದಳು. ಆಗ ಅವನು, ಮಿಸ್ಟರ್ ಅಲ್ಲ ಮೇಡಮ್, ಸಂಕಲ್ಪ್, ನನ್ನ ಹೆಸರು ಸಂಕಲ್ಪ್, ಆದರೆ ಎಲ್ಲರೂ ಕಲ್ಪ್ ಅಂತ ಕರೀತಾರೆ, ನೀವು ಹೇಗಾದರೂ ಕರೆಯಬಹುದು ಎಂದನು.
ಆ ಹೆಸರು ಕೇಳಿದವಳ ಕಣ್ಣಲ್ಲಿ ಹನಿ ನೀರು ಜಿನುಗಿತು. ಅವಳ ಮಸ್ತಿಷ್ಕದಲ್ಲಿ ಅವಳ ಆಪ್ತರೊಬ್ಬರು ಸುಳಿದು ಮರೆಯಾದರು. ಮತ್ತೆ ವಾಸ್ತವಕ್ಕೆ ಬಂದವಳು ಸರಿ ಎಂಬಂತೆ ತಲೆ ಆಡಿಸಿ, ಮಿಸ್ಟರ್ ಕಲ್ಪ್, ನಾವು ಸ್ಟೇ ಆಗಿದ್ದು ಹೋಟೆಲ್ ಆಕಾಂಕ್ಷದಲ್ಲಿ. ನಮ್ಮ ಲಗೇಜ್ ಎಲ್ಲ ಅಲ್ಲೇ ಇದೆ. ಸೊ ಮೊದಲು ನೀವು ಎಂದು ಏನನ್ನೋ ಹೇಳಲು ಪ್ರಯತ್ನಿಸುತ್ತಿದ್ದಳು. ಅವಳ ಮಾತನ್ನು ಅರ್ಧಕ್ಕೆ ತಡೆದ ಸಂಕಲ್ಪ್, ಮ್ಯಾಮ್, ಒಳಗೆ ಎರಡು ರೂಮ್ ಇದೆ. ಒಂದು ನಿಮಗೆ, ಮತ್ತೊಂದು ನಿಮ್ಮ ಫ್ರೆಂಡ್ಗೆ. ನಿಮ್ಮ ನಿಮ್ಮ ಲಗೇಜ್ ನಿಮ್ಮ ರೂಮಲ್ಲೇ ಇವೆ. ಆಗಲೇ ಎಲ್ಲ ವ್ಯವಸ್ಥೆಯೂ ಆಗಿದೆ. ಇನ್ನೂ ಏನಾದರೂ ಬೇಕಿದ್ರೆ ಜಸ್ಟ್ ಕಾಲ್ ಮೀ ಎಂದು ಹೇಳಿ ಅಲ್ಲಿಂದ ಹೊರಟನು. ಆಶ್ಚರ್ಯದಿಂದ ಹುಡುಗಿಯರು ಇಬ್ಬರು ಮುಖ ಮುಖ ನೋಡಿಕೊಂಡು ಸುಮ್ಮನೆ ಫ್ರೆಶ್ ಆಗಲು ಹೋದರು. ಕೃತಿ ಮತ್ತು ನೀತಾ ತಲುಪಿದ್ದು ಎಲ್ಲಿಗೆ? ತಾವು ತಲುಪಿದ ಜಾಗ ನೋಡಿ ಅವರು ಹೆದರಿದ್ದಾದರೂ ಏಕೆ? ಅಷ್ಟಕ್ಕೂ ಅವರನ್ನು ಹೊತ್ತು ತಂದ ಕಾರ್ ತಲುಪಿದ ಡೆಸ್ಟಿನಿ ಯಾವುದು? ಹಾಗೂ ಅವರನ್ನು ಕರೆ ತಂದವರು ಯಾರು? ನೀತಾ ತಮಾಷೆ ಮಾಡಿದ್ದಕ್ಕೆ ಕೃತಿ ಮೌನವಾಗಿದ್ದು ಏಕೆ? ಸಾಂತ್ವನ್ ಮಾಡಿದ ಸರ್ಪ್ರೈಸ್ ಪ್ಲಾನ್ ಏನು? ಈ ಸಂಕಲ್ಪ್ ಯಾರು? ಆ ಹೆಸರು ಕೇಳಿದ ಕೂಡಲೇ ಕೃತಿ ಕಣ್ಣಲ್ಲಿ ನೀರು ಬಂದಿದ್ದು ಏಕೆ? ಕೃತಿಗೂ ಆ ಹೆಸರಿಗೂ ಇರುವ ನಂಟೇನು? ಕೃತಿ ನೆನಪಲ್ಲಿ ಉಳಿದ ಸಂಕಲ್ಪ್ ಹಾಗೂ ಈ ಸಂಕಲ್ಪ್ ಇಬ್ಬರು ಒಬ್ಬರೇನಾ? ತಿಳಿದುಕೊಳ್ಳೋಣ ಮುಂದಿನ ಭಾಗದಲ್ಲಿ. ಮುಂದುವರೆಯುವುದು. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಕತೆ ಬರೆಯಲು ಚೈತನ್ಯ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ನಿರೀಕ್ಷೆಯಲ್ಲಿ. ಧನ್ಯವಾದಗಳು. ಕತೆಯ ಮುಂದಿನ ಭಾಗಕ್ಕಾಗಿ ಕಾಯ್ತಾ ಇರಿ. ಈ ಅಧ್ಯಾಯ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮತ್ತು ಕಮೆಂಟ್ ಮೂಲಕ ಪ್ರೋತ್ಸಾಹಿಸಿ. ಅಲ್ಲಿಯವರೆಗೂ ನನ್ನ ಇತರೆ ಕತೆಗಳನ್ನು ಕೇಳಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಕತೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಲು ಮರೆಯಬೇಡಿ. ಕೇಳ್ತಾ ಇರಿ ಕನಸುಗಳ ಅಕ್ಷರಧಾರೆ ಯೂಟ್ಯೂಬ್ ಚಾನಲ್. ಇದು ಕತೆಗಳ ಲೋಕ. ಧನ್ಯವಾದಗಳು.